Afternoon friends, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ಟೈಮ್ ಆಗಿರೋದು ಎರಡು ಇಪ್ಪತ್ತು. ಇವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಊರಿಗೆ ಹೊರಟಿದ್ದೀನಿ ನಾನು. ಆ್ಯಕ್ಚುಲಿ ಇವತ್ತೇ ಊರಿಗೆ ಹೋಗೋ ಪ್ಲ್ಯಾನ್ ಇರಲಿಲ್ಲ ನನಗೆ, ಇನ್ನೊಂದು ಟೂ ಡೇಸ್ ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಸಡನ್ನಾಗಿ ಇವತ್ತು ಹೋಗೋ ಥರ ಆಯಿತು. ಹಾಗಾಗಿ ಇವಾಗ ಪ್ಯಾಕಿಂಗ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೆಲ್ಲ ಪ್ಯಾಕಿಂಗ್ ಕೂಡ ನಡೀತಾ ಇದೆ. ಫುಲ್ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಜೊತೆಗೆ ನನಗೆ ಕೆಲವೊಂದಷ್ಟು ಸ್ಟೇಷ್ನರಿ ಐಟಮ್ಸ್ ಎಲ್ಲ ಬೇಕಿತ್ತು, ಬ್ಯಾಂಗಲ್ಸು, ಸ್ಟಿಕ್ಕರ್ಸ್ ಆ ಥರ ಎಲ್ಲ ಬೇಕಿತ್ತು. ಅದನ್ನು ಕೂಡ ತರಕ್ಕೆ ಹೋಗಬೇಕು. ಫುಲ್ ಬಿಸಿಲು, ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹೋಗಬೇಕು. ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದೀನಿ, ಅದನ್ನು ಕೂಡ ತಂದ್ಕೊಳ್ಬೇಕು. ಎಂಟೂವರೆಗೆ ಬೇರೆ ಬಸ್ ಇದೆ, ಅದಕ್ಕೂ ರೀಚ್ ಆಗಬೇಕು. ಏನೇನು ಮಾಡ್ತೀನೋ ಗೊತ್ತಿಲ್ಲ. ಜೊತೆಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ದಿನ ಆಯಿತು ನಾನು ವ್ಲಾಗನ್ನು ಅಪ್ಲೋಡೇ ಮಾಡಿಲ್ಲ. ಸೊ ಅದು ಇದರ ಜೊತೆ ಜೊತೆಗೇ ವ್ಲಾಗನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ.
ಅದಾದ ನಂತರ ಮತ್ತೆ ವಿಡಿಯೋ ರೆಕಾರ್ಡ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ನೆಕ್ಸ್ಟ್ ಡೇ ಊರಿಗೆ ತಲುಪಿದೆ ನಾನು. ಅದರ ನೆಕ್ಸ್ಟ್ ಡೇ ಇವಾಗ ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ welcome back to my channel Manya's Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಅವತ್ತಿನ ದಿನ ಒಂದು ಇವೆಂಟ್ ಅಟೆಂಡ್ ಮಾಡೋದಿತ್ತು, ಸೊ ಅಲ್ಲಿ ಕೂಡ ಹೋಗಿದ್ದೆ. ಅಲ್ಲಿ ಒಂದು ಒಬ್ಬರು ವೀಡಿಯೋವನ್ನು ರೆಕಾರ್ಡ್ ಮಾಡ್ಕೊಂಡಿದ್ರು, ಅದೇ ಕ್ಲಿಪ್ಪನ್ನು ಇಲ್ಲಿ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ, ಹಾಗೆ ರಾ ಆಗಿ ಹಾಕ್ತಾಯಿಲ್ಲ ನಾನಿಲ್ಲಿ. ಅದು ಎಲ್ಲಿ ಹೋಗಿದ್ದೆ ಏನು ಅಂತ ಇನ್ನು ಕೆಲವೊಂದಷ್ಟು ದಿನದ ನಂತರ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಯಾವುದಾದ್ರೂ ಕೂಡ ಒಂದು ಸ್ವಲ್ಪ ಪೂರ್ತಿ ಆದಮೇಲೆ ಹೇಳೋದು ಬೆಟರ್ ಅನಿಸುತ್ತೆ ಮೊದಲೇ ಹೇಳೋಕ್ಕಿಂತ. ಹಾಗಾಗಿ ಇನ್ನು ಕೆಲವೊಂದಷ್ಟು ದಿನಗಳ ನಂತರ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದಾದ ನಂತರ ನನ್ನ ಫ್ರೆಂಡ್ ಅಮ್ಮನ ಮನೆಯಲ್ಲಿ ಗೃಹ ಪ್ರವೇಶ ಕೂಡ ಇತ್ತು, ಅದಕ್ಕೆ ಕೂಡ ಹೋಗಬೇಕು ಅಂತಲೇ ನಾನು ಊರಿಗೆ ಬಂದಿದ್ದೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇಲ್ಲಿ ನಮ್ಮ ಮನೇಲಿ ಈ ರೀತಿದು ಒಂದು ದಾಸವಾಳದ ಹೂವಾಗಿತ್ತು. ಇದು ನನ್ನ ನಾದಿನಿ ಕೊಟ್ಟಿರುವಂತಹ ಗಿಡ. ತುಂಬ ಪೆಟಲ್ಸ್ ಇರುತ್ತೆ, ನೋಡಿದಾಗೂ ಸಖತ್ತಾಗಿರುತ್ತೆ. ಡಾರ್ಕ್ ರೆಡ್ ಕಲರಲ್ಲಿ ಇರುವಂಥದ್ದು ಸಖತ್ತಾಗಿತ್ತು. ಇದು ಫಸ್ಟ್ ಟೈಮ್ ಹೂವಾಗಿದ್ದು ನಮ್ಮ ಮನೇಲಿ, ಹಾಗಾಗಿ ಅದರ ವಿಡಿಯೋ ಕೂಡ ಮಾಡಿಕೊಂಡೆ, ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ. ಜೊತೆಗೆ ಒಂದು ರೋಸ್ ಕೂಡ ಆಗಿತ್ತು. ಇದು ತುಂಬ ಹೂ ಬಿಡುತ್ತೆ. ನನ್ನ ಓನರ್ ಅಂಕಲ್ ಕೊಟ್ಟಿರುವಂಥ ಗಿಡ ಇನ್ನೂ ತನಕ ಕೂಡ ಪ್ರತಿದಿನ ಹೂವಾಗ್ತಾನೇ ಇದೆ. ಸಖತ್ತಾಗಿದೆ ಗಿಡ. ಹೂವು ಜಾಸ್ತಿ ದಿನ ಇರಲ್ಲ, ಮಾರನೇ ದಿನ ಫುಲ್ ಅರಳಿಬಿಡುತ್ತೆ. ಬಟ್ ನೋಡೋದಕ್ಕಂತೂ ಸಖತ್ತಾಗಿರುತ್ತೆ. ಇಲ್ಲಿ ನಮ್ಮ ಮನೆಯಲ್ಲಿ ಮೂರು ಬೆಕ್ಕಿನ ಮರಿಗಳನ್ನು ಹಾಕಿತ್ತು ಬೆಕ್ಕು, ಬಟ್ ಬೆಕ್ಕು ಕಾಣೆ ಆಗಿಬಿಟ್ಟಿದೆ. ಸೊ ಹಾಗಾಗಿ ಮರಿಗಳು ಸ್ವಲ್ಪ ಅಷ್ಟೊಂದು ಚೆನ್ನಾಗಿ ಆಗ್ತಾಯಿಲ್ಲ, ಅಮ್ಮ ಇಲ್ವಲ್ಲ ಹಾಗಾಗಿ. ಜೊತೆಗೆ ಒಂದು ನಾಯಿ ಮರಿ ಕೂಡ ಯಾರೋ ತಂದು ಬಿಟ್ಟಿದ್ರು. ಅದರ ಜೊತೆಗೆ ಎರಡೂ ಜನ ಕೂಡ, ಮೂರು ಜನ ಬೆಕ್ಕಿನ ಮರಿಗಳು ಕೂಡ ನಾಯಿ ಮರಿಯ ಜೊತೆಗೆ ಆಟ ಆಡ್ತಾ ಇದ್ದಾವೆ. ತುಂಬ ಚೆನ್ನಾಗಿತ್ತು. ಹಾಗಾಗಿ ಆ ಕ್ಲಿಪ್ಪಿಂಗ್ಸನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದೆ. ಇದಾದ ನಂತರ ಅದಕ್ಕೂ ನೆಕ್ಸ್ಟ್ ಡೇ ನಾನು ನನ್ನ ಫ್ರೆಂಡ್ ಮೀಟ್ ಮಾಡೋದಕ್ಕೆ ಪೇಟೆಗೆ ಹೋಗ್ತಾ ಇದ್ದೀನಿ. ಅವಳು ಕೂಡ Bengaluru ಇಂದ ಬಂದಿದ್ಲು. ಸೊ ನಾನು ನನ್ನ ಫ್ರೆಂಡ್ ಮತ್ತು ಅವರ ಅತ್ತಿಗೆ, ಅತ್ತಿಗೆ ಮಗಳು ಎಲ್ಲರೂ ಕೂಡ yellapura ದಲ್ಲಿ ಮೀಟ್ ಆಗ್ತಾಯಿದ್ವಿ.
ಅವಳ ಅತ್ತಿಗೆಯ ಮಗಳಿಗೆ ಇಲ್ಲಿ ಸ್ವಲ್ಪ ಕಟಿಂಗ್ ಮಾಡಿಸ್ಬೇಕಾಗಿತ್ತು, ಹಾಗಾಗಿ ನಾವು ಕೂಡ ಬಂದಿದ್ವಿ. ಹಾಗೆಯೇ ಕೆಲವೊಂದಷ್ಟು ಪರ್ಚೇಸಿಂಗ್ ಕೂಡ ಇತ್ತು, ನನಗೂ ಕೂಡ ಅವಳಿಗೂ ಕೂಡ ಇತ್ತು. ಹಾಗಾಗಿ ಒಟ್ಟಿಗೆ ಮಾಡೋಣ ಅಂತ ಇಲ್ಲಿ ಮೀಟ್ ಆದ್ವಿ ನಾವೆಲ್ಲರೂ ಕೂಡ. ಇವಾಗ ಕಟಿಂಗ್ ಕೂಡ ಮಾಡಿಸ್ಕೊಳ್ತಾ ಇದ್ದಾಳೆ. ಚಿಕ್ಕ ಮಕ್ಕಳು ಮಾಡಿಸ್ಕೊಳ್ಬೇಕಿದ್ರೆ ಸ್ವಲ್ಪ ತಂಟೆ ಮಾಡೇ ಮಾಡ್ತಾರೆ, ಬಟ್ ಸ್ವಲ್ಪ ಹಾಗೆ ನಂಬಿಸಿ ಇಲ್ಲಿ ಕಟಿಂಗನ್ನು ಮಾಡಿಸ್ತಾ ಇದ್ದೀವಿ. ಕಟಿಂಗ್ ಎಲ್ಲ ಮಾಡಿಸ್ಕೊಂಡು ಮುಗಿಯೋಷ್ಟರಲ್ಲೇ ಆಲ್ಮೋಸ್ಟ್ ಒಂದು ಗಂಟೆ ಮೇಲೇ ಆಗಿತ್ತು. ಆ್ಯಕ್ಚುಲಿ ನಾವು ನಾನಂತೂ ಪೇಟೆಗೆ ಬಂದು ತಲುಪೋದನ್ನೇ ಆಲ್ಮೋಸ್ಟ್ ಹನ್ನೆರಡು ಗಂಟೆ ಮೇಲೇ ಆಗಿತ್ತು. ಹಾಗಾಗಿ ಊಟದ ಟೈಮ್ ಕೂಡ ಮೀರ್ ಮೀರ್ತಾ ಇತ್ತು. ಬಟ್ ನಾವು ಊಟ ಏನು ಮಾಡಲಿಲ್ಲ. ಅಲ್ಲೇ ನಕ್ಷತ್ರ ಮೊಬೈಲ್ಸ್ ಅಂತ ಇದೆ yellapura ದಲ್ಲಿ, ಅಲ್ಲಿ ಸಖತ್ತಾಗಿರುವಂಥ ಒಂದು ಗಿರ್ಮಿಟ್ ಕೊಡ್ತಾರೆ, ಅಲ್ಲೇ ಹೋಗಿ ತಿನ್ನೋಣ ಅಂತ ಡಿಸೈಡ್ ಮಾಡಿದ್ವಿ. ಅಲ್ಲೇ ಬಂದಿದ್ದೀವಿ ಇವಾಗ.
Hi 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 hi.
Girmit ತಿಂತಾ ಇದ್ದೀವಿ.
ಏನೇ ತಿಂತಿದೀವಿ?
ನಿಮಗೆ ಕೊಡಲ್ಲ ಫ್ರೆಂಡ್ಸ್.
ನಿಮ್ಗೆ ಕೊಡಲ್ಲ ಫ್ರೆಂಡ್ಸ್.
ಹಸು ನಮಗಾಗಿದೆ.
ಹಸು ನಮಗಾಗಿ ಎಲ್ಲ ಫ್ರೆಂಡ್ಸಿಗೂ ಆಗಿದೆ.
ಇಲ್ಲಿ ಸಿಗುವಂತಹ ಗಿರ್ಮಿಟ್ ಎಲ್ರಿಗೂ ಕೂಡ ಫೇವ್ರೆಟ್, ಹಾಟ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಸಖತ್ತಾಗಿರುತ್ತೆ. ನನ್ನ ಕಾಲೇಜ್ ಟೈಮಿಂದನೂ ನಾನಿಲ್ಲಿ ಗಿರ್ಮಿಟ್ ತಿನ್ನೋದಕ್ಕೆ ಬರ್ತೀನಿ. ತುಂಬ ಜನ ಇದೇ ರೀತಿ ಮಾಡ್ತಾರೆ. ಅದಾದ ಮತ್ತು ಎರಡು ದಿನ ಆದಮೇಲೆ ನನ್ನ ಫ್ರೆಂಡ್ ಅಮ್ಮನ ಮನೆಗೆ ಬಂದಿದ್ದೀನಿ. ಇದು ಆಲ್ಮೋಸ್ಟ್ ರಾತ್ರಿ, ಇದು ಒಂದು ಒಂಬತ್ತು ಗಂಟೆ ಆಗಿದೆ. ಇವಾಗ ಇಲ್ಲಿ ಹೊರಗಡೆ ರಂಗೋಲಿ ಹಾಕ್ತಾಯಿದ್ದೀನಿ. ನಾಳೆಯಿಂದ ಗೃಹ ಪ್ರವೇಶದ ಕಾರ್ಯಕ್ರಮ ಎಲ್ಲ ಸ್ಟಾರ್ಟು. ಹಾಗಾಗಿ ನಾನು ಹಿಂದಿನ ದಿನವೇ ಬಂದಿದ್ದೀನಿ, ಸ್ವಲ್ಪ ಹೆಲ್ಪ್ ಮಾಡೋಣ ಏನಾದರೂ ಅಂತ. ಮೆಹಂದಿ ಎಲ್ಲನೂ ಹಾಕಬೇಕಿತ್ತು, ಇಲ್ಲಿ ರಂಗೋಲಿ ಕೂಡ ಹಾಕ್ತಾಯಿದ್ದೀನಿ. ಅಲ್ಲಿಯ ಕೆಲವೊಂದಷ್ಟು ಗ್ಲಿಂಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಈ ರೀತಿಯ ಒಂದು ಫ್ರೀ ಹ್ಯಾಂಡ್ ರಂಗೋಲಿ ಹಾಕಿದ್ದೀನಿ. ತುಂಬ ನೀಟಾಗೇನು ಹಾಕಿದ್ದೀನಿ ಅಂತಲ್ಲ, ಬಟ್ ಓಕೆ ಒಂದು ಲೆವೆಲ್ ಹಾಕಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಇವಾಗ ಇಲ್ಲಿ ರಾತ್ರಿ ಮೆಹಂದಿ ಹಾಕ್ಕೊಳ್ತಾ ಇದ್ದೀವಿ. ತುಂಬ ಟೈಮ್ ಆಗಿದೆ, ಬಟ್ ಅಷ್ಟೊತ್ತಾಯಿತು. ನೆಕ್ಸ್ಟ್ ಡೇ ಅಂತೂ ಹಾಕ್ಕೊಳಕ್ಕಾಗಲ್ಲ ಅಂತ ಅನಿಸ್ತು. ಹಾಗಾಗಿ ನನ್ನ ಫ್ರೆಂಡ್ ಅತ್ತಿಗೆ ಕೈಗೆ ಇವಾಗ ಮೆಹಂದಿಯನ್ನು ಹಾಕ್ತಾಯಿದ್ದೀನಿ. ಇವಾಗ ಒಂದು ಕೈಗೆ ಮುಗೀತು. ತುಂಬ ಬ್ರಾಡಾಗೆಲ್ಲ ಏನು ಹಾಕ್ತಾಯಿಲ್ಲ, ತುಂಬ ರಾತ್ರಿ ಕೂಡ ಆಗಿತ್ತು. ಸಿಂಪಲಾಗಿ ಅರೇಬಿಕ್ ಮೆಹಂದಿ ಥರ ಸಣ್ಣದಾಗೇ ಹಾಕ್ತಾಯಿದ್ದೀನಿ. ಒಂದು ಕೈಗೆ ಮುಗೀತು, ಇವಾಗ ಇನ್ನೊಂದು ಕೈಗೆ ಹಾಕ್ತಾಯಿದ್ದೀನಿ. ಮೋಸ್ಟ್ಲಿ ಬ್ಯಾಕ್ ಸೈಡ್ ನಾಳೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ. ಇವತ್ತು ಎರಡು ಕೈಗೂ ಫ್ರಂಟಲ್ಲಿ ಮುಗಿಸೋಣ ಅಂತ ಮುಗಿಸ್ತಾ ಇದ್ದೀನಿ. ಇದಾದ ನಂತರ ನನ್ನ ಫ್ರೆಂಡ್ಗೂ ಕೂಡ ಒಂದು ಕೈಗಾದರೂ ಹಾಕಬೇಕು ಅಂತ ಅಂದ್ಕೊಂಡೆ. ನಾನು ಕೂಡ ಒಂದು ಕೈಗೆ ಇವತ್ತೇ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸದ್ಯಕ್ಕಂತೂ ಹೀಗೆ ಅತ್ತಿಗೆ ಒಂದು ಕೈ ಮುಗಿದಿದೆ, ಇನ್ನೊಂದು ಕೈಗೆ ಹಾಕ್ತಾಯಿದ್ದೀನಿ. ಅದಾದ ನಂತರ ಅವ್ರ ಕೈ ರೆಕಾರ್ಡ್ ಮಾಡೋದನ್ನೇ ಮರ್ತುಬಿಟ್ಟೆ ನಾನು. ಅವ್ರಿಗೆ ಎರಡು ಕೈಗೂ ಹಾಕಿದೆ. ಅದರ ನೆಕ್ಸ್ಟ್ ನನ್ನ ಫ್ರೆಂಡ್ಗೂ ಕೂಡ ಒಂದು ಕೈಗೆ ಹಾಕಿದೆ. ಇದು ನನ್ನ ಫ್ರೆಂಡ್ಗೆ ಹಾಕಿರುವಂಥ ಡಿಸೈನ್ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ.
ಫ್ರೆಂಡ್ಸ್, ಇವಾಗ ಟೈಮ್ ಆಗಿರೋದು ಎರಡು ಗಂಟೆ ಆಗಿದೆ. ಮೆಹಂದಿ ಹಾಕೊಳ್ಳೋದು ಬಂದಿದ್ದೀವಿ, ಕಾಣ್ತಾ ಇದ್ದ ಇನ್ನು ನಾನು ಹಾಕೋಬೇಕು, ನನ್ನ ಕೈ ಖಾಲಿ ಇದೆ. ಇಲ್ಲಿ ಅಣ್ಣ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಜಾಮ್ ಜೂಮ್ ಅಂತ ಮೂರು ಗಂಟೆವರೆಗೂ ಕ್ಲೀನ್ ಮಾಡ್ತಾ ಇದ್ದಾರೆ. ನೋಡಿ, ಆಲ್ರೆಡಿ ಅತ್ತಿಗೆ ಹಾಕಿದ್ದೀವಿ. ಈಗ ಲೈಟ್ ಆಫ್ ಮಾಡ್ತೀನಿ.
ಇವಾಗ ಹೊರಗಡೆ ರಂಗೋಲಿ ಯಾವ ರೀತಿ ಇದೆ ಅಂತ ಅವಾಗ ತೋರಿಸಿರ್ಲಿಲ್ಲ, ಅದು ನೆನಪಾಯಿತು. ಹಾಗಾಗಿ ಅದನ್ನು ಕೂಡ ನಿಮಗೆ ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀನಿ. ಈ ರೀತಿ ಬಾರ್ಡ್ರ್ ಹಾಕಿಬಿಟ್ಟು ಮಧ್ಯದಲ್ಲಿ ಈ ರೀತಿ ಒಂದು ರಂಗೋಲಿ ಹಾಕಿದ್ದೀನಿ. ವಿಡಿಯೋದಲ್ಲಿ ಚಿಕ್ಕದಾಗಿ ಕಾಣಿಸ್ತಾ ಇದೆ, ಬಟ್ ದೊಡ್ಡದಾಗೇ ದೊಡ್ಡ ಜಾಗಕ್ಕೇ ಹಾಕಿದ್ದೆ ನಾನು.
ಮನೆ ಓನರ್ ಇದೇ ಥರ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್ ಯಾವಾಗಲೂ.
ನೋಡಿ ಫ್ರೆಂಡ್ಸ್, ಮಧ್ಯರಾತ್ರಿ
ಓನರ್ ಸರಿಯಾಗಿ ಕ್ಲೀನ್ ಮಾಡಿದ್ರೆ ಮನೆ ಮುಂದೆ ಎಲ್ಲ ಅದೇ ಥರ ಫಾಲೋ ಮಾಡ್ತಾರೆ. ಎಲ್ಲ ಇವರೇ ಕ್ಲೀನರ್ ಮಾಡೋದು, ಓನರ್ ಇವರೇ, ಕ್ಲೀನರ್ ಇವರೇ ಮನೆದು. ನೋಡಿ, ಮೂರು ಗಂಟೆ ರಾತ್ರಿ.
ಅನುಭವ ಹಂಚ್ಕೋತೀರಾ ಬೇಕಾದ್ರೆ? ಅನುಭವ ಹಂಚ್ಕೋತೀರಾ?
ಹಾಂ, ಅನುಭವ ಹಂಚ್ಕೆ ಅನುಭವ ಹಂಚ್ಕೆ ಹಂಗೆ ಅದೇ ಅನುಭವ ಹಂಚ್ಕೋತಾರೆ ಫ್ರೆಂಡ್ಸ್. ಅಡಿಕೆ ಎಷ್ಟು ದೂರ?
Empty home tour. Already ಎಲ್ಲರೂ ಎದ್ದು ಬಿಡ್ತಾರೆ ಇನ್ನೊಂದು ಒಂದು ತಾಸಿಗೆ. ನಾವು ಮಲಗೋತ್ತಿಗೆ ಎಲ್ಲರೂ ಹೇಳ್ತಾರೆ.
ಇಲ್ಲಿ ಅಣ್ಣ ಸಾಂಗ್ಸ್ ಹಾಕೊಂಡು ಫುಲ್ ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ರು. ಸ್ವಲ್ಪ ಲಾಸ್ಟ್ ಮಿನಿಟ್ ಕ್ಲೀನಿಂಗ್ ಇರುತ್ತಲ್ಲ, ಅದನ್ನೆಲ್ಲ ಮಾಡ್ತಾಯಿದ್ರು. ನಾವು ಹಾಗೇ ನಮ್ಮ ಕೆಲಸ ಮಾಡ್ಕೊಳ್ತಾ ಇದ್ವಿ.
ಇದೆ ಕಿಚನು ಸಖತ್ತಾಗಿ ಮಾಡಿದ್ದಾರೆ. ಇದು ಇಲ್ಲಿ ಹೊರಗಡೆ ಪಡಿ. ಹಾಲಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಹಾಲ್ ಇದೆ, ಅದೆಲ್ಲ ಕ್ಲೀನ್ ಮಾಡೋಕ್ಕೆ ಸಾಕು.
ನಾವಿವಾಗ ಕರಿ ಕೆಂಡ ಮಾಡ್ತೀವಿ ಫ್ರೆಂಡ್ಸ್, ಕರಿ ಕೆಂಡ.
ಇಷ್ಟೆಲ್ಲ ಮಾಡಿಕೊಂಡು ನಾವು ಮಲಗೋ ಹೊತ್ತಿಗೆ ಆಲ್ಮೋಸ್ಟ್ ಮೂರುವರೆ ಮೇಲೇ ಆಗಿತ್ತು. ಅದಾದ ನಂತರ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ಒಂದು ಆರೂವರೆ ಹೊತ್ತಿಗೆ ನನ್ನ ಫ್ರೆಂಡ್ ಇಲ್ಲಿ ಕೆಲಸದ ಅವಲಕ್ಕಿ ಮಾಡ್ತಾ ಇದ್ದಾಳೆ ಎಲ್ಲ ಬ್ರೇಕ್ಫಾಸ್ಟ್ಗೋಸ್ಕರ. ಇದರೊಟ್ಟಿಗೆ ನನ್ನ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದರ ನಂತರ ಏನಾಯಿತು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಯಾವುದಕ್ಕೂ ಕೂಡ ಚಾರ್ಜಸ್ ಅಪ್ಲೈ ಆಗೋದಿಲ್ಲ. ಓಕೆ ಸ್ನೇಹಿತರೆ, ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.